ಎಂಚ ತೋಜೊಂದುಲ್ಲೆರ್? ಶೋಕ್ ತೋಜೊಂದುಲ್ಲೆರ್. ಮೂಲು ಒಂಜಿ ಬಾಲೆ ಪಂಡ ಪಿರವುಡು ಸೌಂಡ್ ಇಜ್ಜಿ, ದಾಲ ಎನರ್ಜಿ ಇಜ್ಜಿ ಎಂಚ.
ತವ ಶರಣಂ.
ಮಲ್ಪರೆ ಸರ್ಕಲ್ ಇಜ್ಜಂಡ ರೆಕ್ಟ್ಯಾಂಗಲ್ ಆಪುಂಡು. ಮೂಲುತ್ತಿರೆ ಇಷ್ಟ. Okay, ready, steady, go. ತುಕ motivation clap ಏರ್ನ ಮುಂದೆ.
ನಮಸ್ಕಾರ. ನಾನು ಯಾನ್ ಕನ್ನಡ ಪಾತೆರ್ವೆ, ತುಳು ಬರ್ಪೂಜೆ ಬಂಡದತ್ತೆ. ಈ ಸಾಮಾನ್ಯವಾದ ಈ ಜನ್ಮದಿನ ಆಚರಿಸಿನಾಗ, ಬರ್ತ್ಡೇ ಆಚರಿಸಿನಾಗ ನಮ್ಮ ಕಟ್ಟು ಮಲ್ಪ ಮುಲ್ಪ ಕಟ್ಟು ಮಲ್ಪುನೆತ ಬದಲಿಗೆ ಒಟ್ಟು ಮಲ್ಪುನು. ಕಟ್ಟು ಮಲ್ಪುನೇಟ್ ಉಪ್ಪುನು ಮೈದಾ, ಸಕ್ಕರೆ, ಬೊಕೊಂಜಾತ್ ರಾಸಾಯನಿಕ ಕೆಮಿಕಲ್. ಅವು ಬಣ್ಣಗ್, ರುಚಿಗ್, ಬೊಕೊಂತೆ ಪ್ರಿಸರ್ವೇಟಿವ್ ಬಣ್ಣ. ಇದು ಪೂರ ಆರೋಗ್ಯಕ್ಕೆ ಹಾನಿಕಾರಕ. ಈ ಸಕ್ಕರೆ ಬೊಕ್ಕ ಮೈದಾನ ಬಿಳಿ ವಿಷ ಬಂದಿರು, ವೈಟ್ ಪಾಯ್ಸನ್ ಬಂದು. ಅವು ಯಾನ್ ಪನ್ಪಿನತ್ತು ವೈದ್ಯ ವಿಜ್ಞಾನ ಪನ್ಪುಂಡು, WHO ಕೂಡ ಇಂದೆನ್ ಅನುಮೋದನೆ ಮಲ್ಪುಂಡು. ಅಂಚಾದ್ ನಮ ಇನಿ ಆಚರಿಸಾವನ ಪುಟ್ಟು ಪರ್ಬಡು ಮೈದಾವಡು ಸಕ್ಕರೆ ಅವಡು ಓವುಲ ಅಂಚಿನ ತಿನಿಯರ ಇಜ್ಜಿ. ನಮ್ಮ ಇನಿ ಆಚರಿಸಾವನ ಬರ್ತ್ಡೇದ ಇಂದೆನ್ ಒಟ್ಟು ಮಲ್ಪುನೇಟ್ ಗೋಡಂಬಿ, ದ್ರಾಕ್ಷಿ, ಬಾದಾಮಿ, ಒಟ್ಟು ತರಕಾರಿ ಉಂಡು, ಒಣ ಹಣ್ಣು ಉಂಡು, ಒಣ ಬೀಜ ಉಂಡು, ಅಂಚನೆ ಗೆಡ್ಡೆ ಉಂಡು, ಕ್ಯಾರೆಟ್ ಪನ್ಪಿನ ಗೆಡ್ಡೆ ಉಂಡು, ಸೊಪ್ಪು ಉಂಡು. ಇಂದು ಪೂರಲ ಆರೋಗ್ಯಕ್ಕೆ ಬಹಳ ಎಡ್ಡೆ ನಾವು. ಅಂಚಾದ್ ಇತ್ತೆ ಶೀರ್ಷನ ಶೀರ್ಷ ಬಂದು KSHR ಎನ್ಮ ಸ್ಪೆಲ್ಲಿಂಗ್, ಅಂಚೆನೆ ಬೊಕ ಮೋಕ್ಷನ MOKSHA ಬಂದು ಆಜಿ ಸ್ಪೆಲ್ಲಿಂಗ್ ಮುಲ್ಪ ಈ ಪಾಲೆದ ಪ್ಲೇಟೆಡ್ ಐತ ಮಿತ್ತ್ ಬಾರೆದ ಇರೆನ್ ವೃತ್ತಾಕಾರವಾದ ಕಟ್ಟದು ಕಟ್ ಮಲ್ತದು.
ಐನ ಒಂಜೊಂಜೆ ಪುದರ್ ಬರೆತಿ ನಾವು. ಐನ ಈ ಬಾಜನ ಮೋಕ್ಷನ ಕಟ್ಟಿತ್ತಿನ ಬಾಜನಗ ಪಾಡುವೆರು, ಪೂರ ಜೋಕುಲು ಸೇರ್ದು ಪಾಡುವೆರು. ಕಟ್ಟು ಮಲ್ಪುನೆತ ಬದಲು ಒಟ್ಟು ಮಲ್ಪುನ. ನಮ್ಮ ಸಮಾಜೊಡಿನಿ ಸೂಜಿದ ಅಗತ್ಯ ಉಂಡು, ಕತ್ತರಿಡ್ದು ಜಾಸ್ತಿ. ಇಂಚಿನೊಂಜಿ ಸಂದೇಶವಲ್ಲ ಈ ಈ ಪೊರ್ಲು ಕಂಠದ ಈ ಜನ್ಮದಿನದ ಆಚರಣೆ ಸಂದೇಶ ಕೊರ್ರೆ ಉಂಡು. ಮತ್ತೆ ಪೂರ ಜೋಕುಲು ಮಿತ್ತು ಬರ್ತಾರೆ ಬನ್ನಿ.
ಶಾಂತಿ ಸೌಖ್ಯವೂ ನಿನ್ನದಾಗಲಿ. ನಿನ್ನ ಆಯುಷ್ಯ ಪೂರ್ಣವಾಗಲಿ, ಊರ ತುಂಬಲಿ ಜನ್ಮದಿನವಿದು. ಜನ್ಮದಿನವಿದು ನಿನ್ನ ಆಯುಷ್ಯ.
ನೋಡಿದ್ದೀರಿ ಆರೋಗ್ಯ ಸ್ನೇಹಿ ಹೇಗೆ ಅಂತೇಳಿ ನಿಮಗೆ ಕ್ರಿಯಾ ರೂಪದಲ್ಲಿ ನಿಮಗೆ ತಿಳಿಯಿತು ಆರೋಗ್ಯ ಸ್ನೇಹಿ ಹೇಗೆ ಅಂತೇಳಿ. ಇನ್ನೊಂದು ಮುಖ್ಯವಾದ ವಿಷಯ ಇಲ್ಲಿ ಬರ್ತಿದೆ, ಪರಿಸರ ಸ್ನೇಹಿ ಅಂತೇಳಿ. ಯಾಕೆ ಪರಿಸರ ಸ್ನೇಹಿ? ನೀವು ನೋಡಿರ್ಬೋದು, ಇಲ್ಲಿ ಪರಿಸರ ಸ್ನೇಹಿ ವಾತಾವರಣವಿದೆ. ಇಲ್ಲಿ ನಾವು ಪ್ಲಾಸ್ಟಿಕ್ ನೀರಿನ ಬಾಟಲಿ ಇಡಲಿಲ್ಲ, ಪೇಪರ್ ಕಪ್ಪು ಕೂಡ ಇಡಲಿಲ್ಲ. ಇಲ್ಲಿ ಊಟ ಮಾಡುವಾಗ ನಿಮಗೆ ಟಿಶ್ಯೂ ಪೇಪರ್ ಕೂಡ ಸಿಗೋದಿಲ್ಲ. ಯಾಕೆ ಅಂತ ಹೇಳಿದರೆ, ಈ ಟಿಶ್ಯೂ ಪೇಪರ್ ಮಾಡಲಿಕ್ಕೂ ಕೂಡ ಒಂದಷ್ಟು ಮರಗಳನ್ನು ಕಡಿಬೇಕಾಗ್ತದೆ. ನಾವೆಲ್ಲ ದೇವಸ್ಥಾನದಲ್ಲಿ ಊಟ ಮಾಡ್ತೇವೆ, ಅಲ್ಲಿ ಟಿಶ್ಯೂ ಪೇಪರ್ ಇರೋದಿಲ್ಲ. ನಾವು ಟಿಶ್ಯೂ ಪೇಪರನ್ನು ಬಳಸದೆ ಕೂಡ ಒಂದಷ್ಟು ಮರಗಳನ್ನು ಉಳಿಸ್ಬೋದು. ನಮ್ಮ ಇವತ್ತಿನ ಈ ಕಲ್ಪನೆ ಏನಂತ ಹೇಳಿದರೆ, ಪರಿಸರ, ಆಹಾರ ಮತ್ತು ಆಲೋಚನೆ ನಮ್ಮ ಆರೋಗ್ಯವನ್ನು ನಿರ್ಧರಿಸುತ್ತದೆ. ಈ ಕಲ್ಪನೆ ಅಡಿಯಲ್ಲಿ ಇವತ್ತಿನ ಈ ಜನ್ಮದಿನದ ಆಚರಣೆ.
ಈಗ ಮೇಡಮ್ ಹೇಳಿದರು, 106 ಶಾಲೆಯಲ್ಲಿ ಈ ರೀತಿಯ ಕಾರ್ಯಕ್ರಮವನ್ನು ಮಾಡಿದ್ದೇನೆ ಅಂತೇಳಿ. ನಾನು ಶಾಲೆಗೆ ಹೋದಾಗ ಮೊದಲನೆಯದಾಗಿ ನನ್ನ ಮಾತಿಗೆ ಆರಂಭಕ್ಕೆ ಮೊದಲು ಮಕ್ಕಳಲ್ಲಿ ನಾನು ಕ್ಷಮೆ ಕೇಳ್ತೇನೆ. ಮಕ್ಕಳು ಪ್ರಶ್ನಾರ್ಥಕವಾಗಿ ನನ್ನನ್ನು ನೋಡ್ತಾರೆ, ಯಾಕೆ ಕ್ಷಮೆ ಅಂತೇಳಿ. ನಾನು ಹೇಳ್ತೇನೆ, ನನಗೆ ನನ್ನ ಪೀಳಿಗೆಯವರಿಗೆ ಪರಿಸರವನ್ನು ನನ್ನ ಹಿಂದಿನ ಪೀಳಿಗೆಯವರು ಯಾವ ರೀತಿ ಕೊಟ್ಟಿದ್ದಾರೆ, ಎಷ್ಟು ಚಂದದಲ್ಲಿತ್ತು, ಎಷ್ಟು ಸ್ವಚ್ಛ ಇತ್ತು, ಆ ರೀತಿಯಾಗಿ ನಮಗೆ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾವು ಪರಿಸರವನ್ನು ತುಂಬ ಹಾಳು ಮಾಡಿದ್ದೇವೆ. ಅದಕ್ಕಾಗಿ ನಿಮ್ಮ ಪೀಳಿಗೆಯವರ ಹತ್ರ ನಾನು ಕ್ಷಮೆ ಕೇಳ್ತೇನೆ ಅಂತೇಳಿ ನಾನು ಮಾತುಗಳನ್ನು ಆರಂಭ ಮಾಡ್ತೇನೆ. ನೋಡಿ, ಮಕ್ಕಳ ಹತ್ರ ನಾನು ಕತೆ ಹೇಳ್ತೇನೆ. ನಾನು ನಿಮಗೆ ಅನನುಕೂಲ ಆಗುವುದಿಲ್ಲ ಅನಿಸ್ತದೆ ನನಗೆ ನಾನು ಕತೆ ಹೇಳಿದರೆ. ಇದು ಇವತ್ತಿನ ನಾವು ಸಂಭ್ರಮದಲ್ಲಿರ್ತೇವೆ, ಬೇರೆ ಬೇರೆ ವಿಷಯದಲ್ಲಿ ಸಂತೋಷ ಪಡ್ತೇವೆ, ಮೋಜು ಮಾಡ್ತೇವೆ ಬೇರೆ ಬೇರೆ ರೀತಿಯಲ್ಲಿ. ಆದರೆ ಈ ಪರಿಸರದ ವಿಷಯ ಬಂದಾಗ ಬಹಳ ಗಂಭೀರವಾಗಿ ನಾವು ಆಲೋಚನೆ ಮಾಡಲೇಬೇಕು. ಮೊನ್ನೆ ಅಷ್ಟೇ ಏಪ್ರಿಲ್ ಮೇ ತಿಂಗಳಲ್ಲಿ 40, 44, ಕೆಲವೆಡೆ 48 ಡಿಗ್ರಿ ತನಕ ಉಷ್ಣಾಂಶ ಹೋದದ್ದು ನಮಗೆ ತಿಳಿದೇ ಇದೆ. ಬರ, ನೆರೆ ಇವೆಲ್ಲವೂ ಪರಿಸರದ ತೊಂದರೆಯಿಂದಲೇ ಆಗ್ತಾ ಇದೆ. ನಾನು ಕತೆ ಮಕ್ಕಳಿಗೆ ಹೇಗೆ ಹೇಳ್ತೇನೆ ಅಂತ ಹೇಳಿದ್ರೆ, ಒಂದು ಬೆಟ್ಟದ ಪಕ್ಕದ ಊರು, ಅಲ್ಲಿಗೆ ಒಂದಷ್ಟು ಜನ ಸೇರುವಲ್ಲಿ ಒಬ್ಬರು ಅಜ್ಜಿ ಒಂದಷ್ಟು ಹಣ್ಣುಗಳನ್ನು ಇಟ್ಕೊಂಡು ಮಾರಾಟ ಮಾಡಲಿಕ್ಕೆ ಬರ್ತಾ ಇರ್ತಾರೆ. ಅಜ್ಜಿಯ ಬೆಲೆ ಹೇಗೆ ಅಂತ ಹೇಳಿದ್ರೆ, ಹಣ್ಣಿಗೆ ಒಂದು ಹಣ್ಣು ತಗೊಂಡ್ರೆ 10 ರೂಪಾಯಿ, ಎರಡು ಹಣ್ಣು ತಗೊಂಡ್ರೆ 5 ರೂಪಾಯಿ, ಮೂರು ಹಣ್ಣು ಆದರೆ ಉಚಿತ. ಅಜ್ಜಿ 9 ಗಂಟೆಗೆಲ್ಲ ಬರ್ತಾ ಇದ್ರು, 10 ಗಂಟೆ ಆಗುವಾಗ ಹಣ್ಣೆಲ್ಲ ಮುಗಿತಾ ಇತ್ತು. ಕಾರಣ, ಎಲ್ಲರೂ ಉಚಿತವಾಗಿ ಸಿಗುವ ಮೂರು ಹಣ್ಣನ್ನೇ ತಗೊಳ್ತಾ ಇದ್ರು. ಒಂದು ದಿವಸ ಒಬ್ಬಳು ಹುಡುಗಿ ಬರ್ತಾಳೆ, 10 ರೂಪಾಯಿ ಕೊಡ್ತಾಳೆ. ಅಜ್ಜಿ ಹತ್ರ ಹೇಳ್ತಾರೆ, ಒಂದು ಹಣ್ಣು ಕೊಡಿ ಅಂತೇಳಿ. ಅಜ್ಜಿಗೆ ಆಶ್ಚರ್ಯ, ನೀನು ಯಾಕೆ ಒಂದು ಹಣ್ಣು ತಗೊಳ್ತೀಯ 10 ರೂಪಾಯಿ ಕೊಟ್ಟು, ನಿನಗೂ ಮೂರು ಹಣ್ಣು ತಗೊಳ್ಬಹುದಲ್ಲ ಉಚಿತ ಅಂತೇಳಿ. ಆಗ ಆ ಹುಡುಗಿ ಒಂದು ಮಾತು ಹೇಳ್ತಾಳೆ. ನಮ್ಮ ಈ ಕಾರ್ಯಕ್ರಮದ ಒಟ್ಟು ಕಲ್ಪನೆ ಆ ಮಾತಿನಲ್ಲಿ ಅಡಗಿದೆ. ಆ ಹುಡುಗಿ ಹೇಳ್ತಾಳೆ, ನಾವು ಏನಾದರೂ ತಗೊಳ್ಳುವಾಗ ಏನಾದರೂ ಕೊಡಬೇಕು, ತೆಗೆದುಕೊಳ್ಳದೆ ಕೊಡುವುದು ಸರಿಯಲ್ಲ ಅಂತೇಳಿ. ಅಜ್ಜಿಗೆ ಬಹಳ ಖುಷಿಯಾಗತ್ತೆ. ಅಲ್ಲಿದ್ದವರಿಗೆಲ್ಲ ಅಜ್ಜಿ ಆ ಹುಡುಗಿಯನ್ನು ಪರಿಚಯಿಸ್ತಾರೆ. ಕತೆ ಮುಂದುವರಿತದೆ. ಆದರೆ ನಾವು ಇವತ್ತು ತಗೊಳ್ಳುವುದು ಮಾತ್ರ ಪರಿಸರದಿಂದ, ಕೊಡ್ತಾ ಇಲ್ಲ. ಸಮಸ್ಯೆ ಆದದ್ದು ಇಲ್ಲಿ. ನಾವು ಪರಿಸರದಿಂದ.
ಆ ಪ್ರಕ್ರಿಯೆಗೆ 6ರಿಂದ 7 ಬಾಟಲ್ ನೀರು ಖರ್ಚಾಗ್ತದೆ. ಒಂದು ಬಾಟಲಿಗೆ 6ರಿಂದ 7 ಬಾಟಲ್ ನೀರು ಖರ್ಚಾಗುತ್ತೆ. ಅದು ಕೂಡ ಒಮ್ಮೆ ಒಂದು ಸಮಾರಂಭ ಮುಗ್ದ ನಂತರ ನೋಡೋದಾದರೆ ಎಲ್ಲ ನೀರು ನಾವು ಕುಡಿದು ಅದನ್ನು ಉಪಯೋಗ ಮಾಡಿರುವುದಿಲ್ಲ. ಇವತ್ತು ನೀರಿನ ಬಹಳ ಸಮಸ್ಯೆ ಇದೆ. ವಿಜ್ಞಾನಿಗಳು ಬಹಳಷ್ಟು ವರ್ಷಗಳ ಹಿಂದೆ ಒಂದು ಭವಿಷ್ಯ ಹೇಳಿದ್ದಾರೆ, ಮುಂದಿನ ವಿಶ್ವಯುದ್ಧ ನಡೆಯುವುದಾದರೆ ಅದು ನೀರಿಗಾಗಿ ಅಂತೇಳಿ. ಒಂದಷ್ಟು ವಿಚಾರ ಹೇಳ್ತೇನೆ, ನಿಮಗೆ ಗೊತ್ತಾಗ್ತದೆ ಯುದ್ಧ ಆಗ್ಬಹುದಾ ಅಂತೇಳಿ. ಈ ನಾಗರಿಕತೆ ಆರಂಭ ಆದದ್ದು ನದಿ ತೀರದಲ್ಲಿ. ಸಿವಿಲೈಸೇಷನ್ ಆರಂಭ ಆದದ್ದು ನದಿ ತೀರದಲ್ಲಿ. ಆಗ ನಮಗೆ ನೀರಿನ ಮೂಲ ಇದ್ದದ್ದು ನದಿ. ಆ ನಂತರದ
ಬಗ್ಗೆ, ಆರೋಗ್ಯ ಬಗ್ಗೆ ತುಂಬಾ ಚೆನ್ನಾಗಿ ನಮಗೆ ನೀವು ಹೇಳಿಕೊಟ್ಟಿದ್ದೀರಾ. ಒಂದು ಒಂಜಿ ಡಿಫ್ರೆಂಟ್ ಆದ ಮಲ್ದೇರಿ birthday celebration. ಎಂಕ್ ನಿಕಲ ಮೋನೆ ತುನಗ ಕೆಲವರನ್ನ ಗೊತ್ತಾಪುಂಡು ಬಡ ಆತನಂದ್. ಪೂಜಲ ಅಕುಲ ಎದುರು ಶ್ರೀ ನಿಶಾಂತ್ ಬೊಕ್ಕ ಶ್ರೀಮತಿ ಪೂಜಾ. ಏರ ತಾತಿನ ಬಿಡ್ತಾರೆ ಬಡ ಆತನ ಲಾಸ್ ಆಂಡ್ ನನ್ನ ಪೋಪಿನ ಅಣಸದು ಫಸ್ಟ್ ಈಗ ಬೋಲ. Okay, thank you one and all.
ಒಂದಿನ ಕಡೆ.